ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸುತ್ತಾ ನಾನು ಈ ದಿನ ಬೆಳಗಿನ ತಿಂಡಿಗೋಸ್ಕರ ಅವರೆಕಾಳು ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನೀವು ಲೈಕ್ ಮಾಡೋದ್ರ ಮುಖಾಂತರ ಎನ್ಕರೇಜ್ ಮಾಡಿ ಪ್ಲೀಸ್. ಈಗ ನಾನು ಏನೇನು ತಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ಬೀನ್ಸು, ಕ್ಯಾರೆಟು, ಅವರೆಕಾಳು ಮತ್ತು ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆ ಹಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆ ಕರಿಬೇವು, ಧನಿಯಾ ಪುಡಿ, ಮೀಡಿಯಮ್ ಸೈಜ್ ಒಂದು ಈರುಳ್ಳಿ, ಮತ್ತು ಒಂದು ಐದು ಒಣಗಿದ ಮೆಣಸಿನ್ಕಾಯಿ, ಒಂದು ಹಸಿ ಮೆಣಸಿನ್ಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದಪ್ಪ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಬಿಡಿಸಿ ಜಜ್ಜಿಟ್ಕೊಂಡಿದ್ದೀನಿ. ಒಂದೆರಡು ಮೀಡಿಯಮ್ ಸೈಜ್ನ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಮತ್ತು ಕೊಬ್ಬರಿನೂ ಇಟ್ಕೊಂಡಿದ್ದೀನಿ. ಹಸ್ ರೈಸು ಹಸಿರ ಗ್ರೀನ್ ಕಲರ್ ಬರೋದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ತಗೋಬೇಕು, ಹಾಕಬೇಕು. ಮತ್ತು ಒಗ್ಗರಣೆಗೆ ನೋಡಿ ಪಲಾವ್ ಎಲೆ, ಸೋಂಪು ಎಲ್ಲ ತೊಗೊಂಡಿದ್ದೀನಿ. ಮತ್ತು ಅಡುಗೆ ಎಣ್ಣೆ ಮತ್ತು ಕಲ್ಲುಪ್ಪನ್ನು ತಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕೊಬ್ಬರಿ, ಮೆಣಸಿನ್ಕಾಯನ್ನು ರುಬ್ಕೊಳ್ಳೋಣ. ಜಾಸ್ತಿ ತರಿ ತರಿಯಾಗಿ ರುಬ್ಕೋಬೇಕು, ನುಣ್ಣಕ್ಕೆ ರುಬ್ಕೋಬಾರ್ದು. ರುಬ್ಕೊಂಬರೋಣ ಬನ್ನಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ತರಿ ತರಿಯಾಗಿ ರುಬ್ಕೊಬೇಕು. ಈ ಥರ ರುಬ್ಕೊಳೋದ್ರಿಂದ ಯಾವುದೇ ರೈಸ್ ಮಾಡಲಿ ಈ ಥರ ರುಬ್ಕೊಳೋದ್ರಿಂದ ಚೆನ್ನಾಗಿರುತ್ತೆ. ಮತ್ತು ಕುಕ್ಕರ್ನಲ್ಲಿ ಒಂದು ಐವತ್ತು ಗ್ರಾಮ್ನಷ್ಟು ಆಯಿಲ್ ಹಾಕಿ ನೋಡು, ಆಯಿಲ್ ಹಾಕ್ಕೊಂಡು ಮತ್ತು ಇದು ಬಿಸಿ ಆಗಬೇಕು. ಬಿಸಿ ಆದ ನಂತರ ನೋಡಿ ಚೆಕ್ ಮಾಡಿಕೊಂಡು ಒಂದ್ಸರಿ ಬಿಸಿ ಆಗಿದೆಯಾ ಇಲ್ಲ ಅಂತ. ಬಿಸಿ ಆದಮೇಲೆ ನಾವು ಒಗ್ಗರಣೆಗೆ ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಪಲಾವ್ ಎಲೆ, ಚಕ್ಕೆ ಲವಂಗ, ಸೋಂಪು ಇದೆಲ್ಲನೂ ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ಸ್ಲಿಮ್ಮಲ್ಲಿಟ್ಟು ಒಗ್ಗರಣೆ ಮಾಡ್ಕೊಬೇಕು. ಇದು ಸೀದೋದರೆ ಮತ್ತೆ ಚೆನ್ನಾಗಿರೋಲ್ಲ, ಅದಕ್ಕೋಸ್ಕರ ಸ್ಲಿಮ್ಮಲ್ಲಿ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ ಒಗ್ಗರಣೆಗೆ ನೋಡಿ ಈ ಥರ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆಗ್ತಾಯಿದೆ. ಯಾವುದೇ ಒಗ್ಗರಣೆ ಮಾಡಿದರೂ ಅಷ್ಟೇ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಸ್ಲಿಮ್ಮಲ್ಲಿ ಇಟ್ಕೊಂಡು ಈ ಥರ ಒಗ್ಗರಣೆ ಮಾಡ್ಕೊಬೇಕು. ಇದಕ್ಕೆ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೇ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಮತ್ತು ಇದಕ್ಕೇ ಹಚ್ಚಿಟ್ಕೊಂಡಿರುವಂತಹ ಟೊಮೊಟೊ ಹಾಕ್ಕೊಳ್ಳೋಣ. ಈ ಟೊಮೊಟೊ ನೀಟಾಗಿ ಬೇಯಬೇಕಲ್ವ, ಅದಕ್ಕೆ ಉಪ್ಪನ್ನು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ. ಅದಕ್ಕೋಸ್ಕರ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ನಾನೇ ವೀಡಿಯೋ ಮಾಡ್ಕೊಂಡು ಮಾಡ್ತಾ ಇರೋದ್ರಿಂದ ಈ ಥರ ಆ ಕಡೆ ಈ ಕಡೆ ಆಗ್ತಾಯಿದೆ, ಸ್ವಲ್ಪ ಕ್ಷಮಿಸಿ. ನೋಡಿ, ಈ ಥರ ನೀಟಾಗಿ ಟೊಮೆಟೊಗೆ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೊಸ್ದಾಗಿ ಯೂಟ್ಯೂಬ್ ಮಾಡೋರಿಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಇರಲಿ. ಯೂಟ್ಯೂಬ್ ಅನ್ನೋದೊಂದು ಕುಟುಂಬ. ಎಲ್ಲರೂ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮುಖಾಂತರ ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ನೋಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಟೊಮೆಟೊ ಬೆಂದಿದೆ. ಈಗ ನೋಡಿ ಆಯಿಲೆಲ್ಲ ಬಿಡ್ತಾಯಿದೆ. ಈಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಆ ಜಾರಲ್ಲಿ ಸ್ವಲ್ಪ ಹಾಗೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಮಿಕ್ಸ್ ಇದೆ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದು ಚೆನ್ನಾಗಿ ಕುದಿಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಲ್ವ. ನಾವು ಹಸಿದೇ ಹಾಕ್ಕೊಂಡಿದ್ದೀವಿ ರುಬ್ಬೋದಕ್ಕೆ, ಅದರಿಂದ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನೀಟಾಗಿ ಕುದಿಸ್ಕೊಳ್ಳೋಣ. ನೋಡಿ ಈ ರೀತಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ನೀಟಾಗಿ ಕುದಿಸ್ಕೊಂಡು ಮತ್ತು ನಾವು ಇಟ್ಕೊ ಇಟ್ಕೊಂಡಿದ್ವಲ್ಲ ಅವರೆಕಾಳು, ಕ್ಯಾರೆಟು ಮತ್ತು ಬೀನ್ಸು ಇದೆಲ್ಲನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ಟೈಮಲ್ಲಿ ತರಕಾರಿಗೆ ಸ್ವಲ್ಪ ಉಪ್ಪು ಬೇಕಲ್ವ, ಆವಾಗಲೇ ಕಡಿಮೆ ಹಾಕಿದ್ವಿ, ಇವಾಗ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ಉಪ್ಪನ್ನು. ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಜೊತೆ ಹಾಗೆ ಮ ಧನಿಯಾ ಪುಡಿಯನ್ನು ಕೂಡ ಹಾಕ್ಕೊಳ್ಳೋಣ. ಇದೇ ಟೈಮಲ್ಲಿ ಇನ್ನು ಸ್ವಲ್ಪ ಖಾರ ಬೇಕಾದರೆ ಹಾಕ್ಕೋಬೋದು. ಖಾರ ಈಗ ಸಾಕಾಗಿದೆ ಅನಿಸ್ತಾಯಿದೆ ನನಗೆ, ಅದಕ್ಕೋಸ್ಕರ ಖಾರದ ಪುಡಿ ಹಾಕ್ತಾಯಿಲ್ಲ. ಮೆಣಸಿನ್ಕಾಯಿ ಕಡಿಮೆ ಹಾಕಿದ್ದು ಖಾರ ಕಡಿಮೆ ಅನಿಸಿದರೆ ಮಾತ್ರ ಈಗ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೋಬೋದು. ನೋಡಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ತರಕಾರಿ ಎಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರ ತುಂಬಾ ಬೆಂದೋದ್ರೂ ಕೂಡ ಚೆನ್ನಾಗಿರಲ್ಲ, ನೋಡಿಕೊಂಡು ಬೇಯಿಸ್ಕೋಬೇಕು. ಈ ಥರ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಡೋಣ. ನೋಡಿ ನೀಟಾಗಿ ಬೆಂದಿದೆ, ನೋಡಿ ಬೇಯ್ತಾಯಿದೆ. ಈಗ ಇದಕ್ಕೆ ಈ ಥರ ನೀಟಾಗಿ ಬೆಂದಮೇಲೆ ತಳ ಹಿಡಿಯೋ ಸಾಧ್ಯತೆ ಕೂಡ ಇಡುತ್ತೆ, ಕೊಬ್ಬರಿ ಹಾಕಿರ್ತೀವಲ್ಲ ಅದಕ್ಕೋಸ್ಕರ ತಿರುಗಿಸಿ ಕೊಡ್ತಾ ಇರಬೇಕು. ಇದಕ್ಕೆ ನೀಟಾಗಿ ತೊಳೆದಿಟ್ಕೊಂಡಿರುವಂಥ ಅಕ್ಕಿ ನಾನು ಆವಾಗಲೇ ನೆನೆಸಿ ತೊಳೆದು ನೆನೆಸಿಟ್ಟಿದ್ದೆ. ಈಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಟಿಪ್ಸ್ ಏನಂದರೆ, ನೀರು ಹಾಕಿದ್ಮೇಲೆ ಅಕ್ಕಿ ಹಾಕ್ಬಾರ್ದು. ಈ ಆಯಿಲ್ ಇರುತ್ತಲ್ಲ ಅದ್ರ ಜೊತೆ ಅಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅನ್ನ ಮುದ್ದೆ ಕಟ್ಟಲ್ಲ, ನೀಟಾಗಿರುತ್ತೆ. ಮತ್ತು ನಾನು ಬಿಸಿ ನೀರು ಕಾಯಿಸ್ಕೊಂಡಿದ್ದೆ ಆ ಕಡೆ, ಬಿಸಿ ನೀರನ್ನು ಹಾಕ್ಕೊಂಡ್ರೆ ಟೈಮು ಉಳಿತಾಯ ಆಗುತ್ತೆ, ಬೇಗನೆ ಆಗುತ್ತಲ್ವ, ಅದಕ್ಕೋಸ್ಕರ. ಇದು ನಮ್ಮನೆ ಅಳತೆ ನೋಡಿ, ನಾನಾಗಲೇ ಒಂದು ಚೆಂಬಲ್ಲಿ ಹಾಕಿ ಒಂದು ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ. ಇದು ನಾನು ಒಂದು ಐದು ಜನಕ್ಕಾಗೋಷ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಮನೆಗಳಲ್ಲಿ ನೀವು ಚಿಕ್ಕದಾಗಿ ಮಾಡಿದ್ರೆ ಚಿಕ್ಕದಾಗೆ ಮಾಡ್ಕೊಳ್ಳಿ ಕ್ವಾಂಟಿಟಿಯನ್ನು. ನಾನು ನಮ್ಮ ಮನೆ ಅಳತೆ ಥರ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಐದು ನಿಮಿಷ ಈ ಥರ ಅನ್ನ ಕುದಿಬೇಕು. ಈಗಲೇ ಕ್ಯಾಪ್ ಹಾಕ್ಬಾರ್ದು. ಈ ಥರ ಅನ್ನ ಕುದೀತಾ ಇರುತ್ತಲ್ಲ, ಆಗ ಕ್ಯಾಪ್ ಹಾಕ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಕುದಿಯೋಕೆ ಬಿಟ್ಟು ಇನ್ನೇನು ಆಗುತ್ತೆ ಅನ್ನೋ ಅಷ್ಟರಲ್ಲಿ ಕ್ಯಾಪ್ ಹಾಕಬೇಕು. ನೋಡಿ, ಈಗ ಕ್ಯಾಪನ್ನು ಹಾಕಿ ಸ್ಲಿಮ್ಮಲ್ಲಿಟ್ಟು ಒಂದು ಎರಡು ನಿಮಿಷ ಬಿಡೋಣ. ನೋಡಿ, ಈಗ ಹೇರ್ ತೆಗೆದು ನೋಡೋಣ, ಚೆಕ್ ಮಾಡೋಣ ಹೇಗೆ ಬರುತ್ತೆ. ನೋಡಿ, ನೀಟಾಗಿ ಬಂದಿದೆ. ಈಗ ಇದೇ ಥರನೇ ಮಾಡಬೇಕು. ನೋಡು, ಅನ್ನ ಮುದ್ದೆ ಕಟ್ಟಿಲ್ಲ, ನೀಟಾಗಿದೆ ಪಲಾವು. ಮತ್ತು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡ್ರೆ ರೈಸ್ ಅವರೆಕಾಳು rice bath ready. Thank you for watching.